ಇವತ್ತು ನೋಡಿ ಮತ್ತೊಮ್ಮೆ ಡ್ರೋನ್ ಪ್ರತಾಪ್ ಅವರು ಕಾಣಿಸ್ಕೊಂಡಿದ್ದು ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಬಹಳ ಉತ್ಸಾಹದಿಂದ ಒಂದು ಫಂಕ್ಷನ್ ಅಲ್ಲಿ ಈವೆಂಟ್ ಅಲ್ಲಿ ಒಂದು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹೌದು, ಇನ್ನೊಂದು ಅವರ ಒಂದು ಬ್ರಾಂಚ್ ಓಪನ್ ಆಗ್ತಿದೆ ಲೆನ್ಸ್ ಅಂಡ್ ಮೆಟ್ಸ್ ವತಿಯಿಂದ. ಏನಂದ್ರೆ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರಲ್ಲ, ಅದರ ವತಿಯಿಂದ ಇನ್ನೊಂದು ಶಾಖೆ ಓಪನ್ ಆಗಿದೆ. ಬಹಳಷ್ಟು ಖುಷಿಯಾಗಿದ್ದಾರೆ ಪ್ರತಾಪ್ ಅವರ ಒಂದು ವಿಚಾರವನ್ನ ಫ್ಯಾನ್ಸ್ ಗಳ ಹತ್ರ ಕೂಡ ಶೇರ್ ಮಾಡ್ಕೋತಾರೆ. ಅದೇ ರೀತಿಯಲ್ಲಿ ಓಪನಿಂಗ್ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಬಂದಂತ ಫ್ಯಾನ್ಸ್ ಗಳಿಗೆ ಗಿಫ್ಟ್ ಗಳನ್ನ ಕೊಡ್ತಾರೆ, ಅವರ ಜೊತೆ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ, ಜೊತೆಗೆ ಪೂಜೆಯಲ್ಲೂ ಸಹ ಭಾಗಿಯಾಗ್ತಾರೆ. ಪ್ರತಾಪ್ ಅವರನ್ನ ಜನರು ಇಷ್ಟಪಟ್ಟಿದ್ದಾರೆ, ಜೊತೆಗೆ ಈ ರೀತಿಯ ಒಂದು ಸಪೋರ್ಟ್ ಗಳಿಗೂ ಕೂಡ ಕರೀತಾ ಇದೆ. ಪ್ರತಾಪ್ ಅವರು ಒಂದು ರೀತಿಯಲ್ಲಿ ಇದಕ್ಕೆ ಟೈಅಪ್ ಅನ್ನ ಮಾಡ್ಕೊಂಡಿರ್ತಾರೆ, ಒಂದು ಬಿಸ್ನೆಸ್ ಪಾರ್ಟ್ನರ್ ರೀತಿ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನ ಸಹ ಮಾಡ್ತಾರೆ, ಪ್ರಮೋಷನ್ ಅನ್ನು ಸಹ ಮಾಡ್ಕೊಡ್ತಿದ್ದಾರೆ. ತುಂಬಾ ಜನರಿಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ. ಒಂದೊಳ್ಳೆ ಆಫರ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಇದೇ ತಿಂಗಳು ಹುಟ್ಟುಹಬ್ಬ ಇರುವಂತಹ ಕಾರಣ ಅದು ಅಂದ್ರೆ ಶಸ್ತ್ರಚಿಕಿತ್ಸೆಗೆ ಅಂದ್ರೆ ಆ ಕಣ್ಣಿನ ಆಪರೇಷನ್ಗೆ ಒಂದು ರೀತಿಯಲ್ಲಿ ಆಫರ್ಗಳು, ಉಚಿತ 5 ಜನಕ್ಕೆ ಚಿಕಿತ್ಸೆ ಫ್ರೀ ಆಗಿ ಈ ರೀತಿಯೆಲ್ಲ ಒಂದು ಆಫರ್ ಅನ್ನು ಕೂಡ ಇಟ್ಟಿದ್ದಾರೆ ಪ್ರತಾಪ್ ಅವರು. ಸೊ ಪ್ರತಾಪ್, ನಿಮ್ಗೂ ಕೂಡ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ ಪ್ರತಾಪ್ ಅವ್ರನ್ನ, ನೆಚ್ಚಿನ ವ್ಯಕ್ತಿ ಆಗ್ಬಿಟ್ಟಿದ್ದಾರೆ ಪ್ರತಾಪ್ ಅವರು. ಎಲ್ಲರೂ ಕೂಡ ಪ್ರತಾಪ್ ಅವರ ಬಗ್ಗೆ ಒಳ್ಳೊಳ್ಳೆ ಕಮೆಂಟ್ಸ್ ಗಳು, ಒಳ್ಳೊಳ್ಳೆ ಮೆಸೇಜ್ ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ.